ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಹಾಲಿಂಗಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವ ಢವಳೇಶ್ವರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಐದನೇ ತರಗತಿ ಓದುತ್ತಿರುವ ಸಮರ್ಥ್ ಹಿರಟ್ಟಿ ಕಣ್ಣು ಕಳೆದುಕೊಂಡ ದುರ್ದೈವಿ. ಒಂದನೇ ತರಗತಿಯಲ್ಲಿ ಓದುತ್ತಿರುವ ಭೀಮು ಲೋಕೂರ್ ಎಂಬ ವಿದ್ಯಾರ್ಥಿನಿ ಕ್ಷುಲ್ಲಕ ಕಾರಣದಿಂದ ಸಮರ್ಥನ ಕಣ್ಣಿಗೆ ಕಟ್ಟಿಗೆಯಿಂದ ಹೊಡೆದು ಎಡಗಣ್ಣು ಗುಡ್ಡೆ ಒಡೆದು ಹೋಗಿದೆ. ಈ ವಿಷಯವಾಗಿ ಶಾಲೆಯ ಹೆಡ್ಮಾಸ್ಟರ್ ಹಾಗೂ ಮಗುವಿನ ತಂದೆ ತಾಯಿಗಳನ್ನು ವಿಚಾರಿಸಲಾಗಿ ಯಾವುದೇ ರೀತಿ ಸ್ಪಂದಿಸದೇ ಕಾರಣಕ್ಕಾಗಿ ಮಗುವಿನ ತಂದೆ ತಾಯಿಗಳು ಮತ್ತು ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮಹಿಳಾ ಅಧ್ಯಕ್ಷರಾದ ಸುನೀತಾ ಐಹೊಳಿ, ಕುಮಾರ್ ಗಸ್ತಿ, ಶಂಕರ್ ಮುಗುಂಡಿ, ಬಸವರಾಜ್ ಕೋರೆ, ಜೈವಂತ್ ಕಾಲ್ತೋಳಿತ್, ಆದರ್ಶ್ ಗಸ್ತಿ, ರತನ್ ಹಿರಟ್ಟಿ, ಪರಶುರಾಮ್ ಅವರು ಮುಂತಾದ ಉಪಸ್ಥಿತರು ಭಾಗಿಯಾಗಿ ಹೋರಾಟಕ್ಕಿಳಿದರು. ಮಗುವಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಸಂಘಟನೆ ಪರವಾಗಿ ಹೋರಾಟ ನಡೆಸಿದ್ದಾರೆ.
ಮಗಳು ನನ್ನ ಸಮಾಜದ ದಲಿತ ಹುಡುಗ ಇವನು. ನೀವು ದಲಿತ ಹುಡುಗ ಅದಾನಂತಂದ ನೀವು ಈ ರೀತಿ ಅನ್ಯಾಯ ಮಾಡ್ತಿದ್ರೆ ಹೆಂಗೋ ನನ್ಗೆ ಗೊತ್ತಿಲ್ಲ. ಅದಕ್ಕೆ ಎಲ್ಲಾ ಮಕ್ಕಳು ಅಷ್ಟೇ, ದಲಿತ ಅಂತಲ್ಲ, ಎಲ್ಲಾ ಸಮಾಜದವರು ಎಲ್ಲಾ ಮಕ್ಕಳು, ಆ ಹೆಣ್ಮಗಳು ಕೂಡ ಒಂದು ತಾಯಿ ಇದ್ದಾಳ, ಎಲ್ಲಾ ಮಕ್ಕಳು ಕೂಡ ಅಷ್ಟೇ. ಹಿಂಗಾಗಿ ನಾವು ಆ, ಇಲ್ಲಿ ಈಗ ಜಮಖಂಡಿಗೆ ಬಂದು ಮೇಡಮ್ ಕೂಡ ನಾವ್ ಇಲ್ಲಿ ಮನವಿ ಕೊಟ್ಟಿದೀವಿ. ದಯವಿಟ್ಟು ನಾವೇನ್ ಹೇಳಕ್ ಇಷ್ಟಪಡ್ತೀವಿ ಅಂತಂದ್ರೆ ಆ ಮಗುಗ್ ಅನ್ಯಾಯ ಆಗ್ಬಾರ್ದು. ಯಾಕಂದ್ರೆ ಕಣ್ ತೆಗ್ದಿ ಅಂತಂದ್ರೆ ಸಣ್ಣ ವಿಷಯ ಅಲ್ಲ, ಅದು ಒಂದು ಅಂಗದ ಆ, ಭಾಗ ಹೋದಂಗ, ಅವ್ರ ತಂದೆ ತಾಯಿ ಆಲ್ರೆಡಿ ಸತ್ ಹೋದಂಗ ಆಗೈತಿ. ನಮ್ ಸಮಾಜ ಕೂಡ ತುಂಬಾ ನೋವು ಪಡಾಕತ್ತೈತಿ. ನಮ್ ಸಮಾಜ ಅಂತ ಅಷ್ಟೇ ಅಲ್ಲ, ಸಾಕಷ್ಟು ಎಲ್ಲ ಜನರಲ್ ಸಮಾಜದವ್ರು ಕೂಡ ಬಂದ್ ಕಿಸಿಂದ ಮಗು ಮಾತಾಡಿಸುವಂತ ಪ್ರಯತ್ನ ಮಾಡಿದ್ರು ಕೂಡ ಇನ್ನೂವರೆಗೆ ಬಿ ಒ ಸರ್ ಬಂದಿಲ್ಲ, ಅಥವಾ ಸಿ ಆರ್ ಪಿ ಒಂದ್ಸಲಿ ಬಂದ್ ಹೋಗಿದಾರ, ಆದ್ರೂ ಕೂಡ ಪ್ರಿನ್ಸಿಪಲ್ ಮೇಡಮ್ ಬಂದಿಲ್ಲ, ಇವ್ರು ಯಾರು ಬಂದಿಲ್ಲ. ಇವ್ರು ಎಲ್ಲಾರ ಮ್ಯಾಗೂ ಕೂಡ ಕ್ರಮ ಆಗ್ಲಿ, ಮತ್ತೆ ಆ ಮಗುಗ್ ನ್ಯಾಯ ಸಿಗ್ಲಿ ಸರ್ಕಾರದಿಂದ, ಸಮಾಜ ಕಲ್ಯಾಣದಿಂದ, ಮತ್ತೆ ಅವ್ರ ಶಾ- ಶಾಲಾ ಇಲಾಖೆಯಿಂದ ಕೂಡ ಆ ಮಗುಗ್ ಏನಾದ್ರು ಒಳ್ಳೇದ ಸಹಾಯಧನ ಅವ್ರಿಗೆ ಸಿಗ್ಲಿ, ಮಗುಗ್ ವಾಪಸ್ ಕಂಡು ಬರುವಂತ ಏನಾದ್ರು ಆಗ್ಲಿ ಅಂತ ನಾವೆಲ್ಲರೂ ಸಮಾಜದ ಜೊತೆಲೇ ಇದೀವಿ. ಇಲಾಖೆಯವರು, ಗೌರ್ಮೆಂಟ್ ಅವರು ಎಲ್ಲರೂ ಜೊತೆಲಿ ಇರ್ರಿ ಅಂತಂದ ನಾ ಮನವಿ ಮಾಡ್ಕೋತೇನೆ.